ಹಾಲಿ ಶಾಸಕನಿದ್ದೀನಪ್ಪ.
ಉತ್ತರ ಕೊಡೋದಿಷ್ಟೇ.
ನಾನು ಹಾಲಿ ಶಾಸಕನ, ಕಾಂಗ್ರೆಸ್ ಪಕ್ಷದ ಶಾಸಕನಾಗಿ ಇದ್ದೀನಿ. ಇವತ್ತು ಭಾರತೀಯ ಜನತಾ ಪಕ್ಷದ ಬಿ ಫಾರ್ಮ್ ಅನ್ನು ತಗೊಂಡು ಗೆದ್ದಾರವರು, ಅದನ್ನು ಅರಿವಿಟ್ಕೊಳ್ಳಿ ಅವರು. ಮೊದಲು ಅದಕ್ಕೆ ರಾಜೀನಾಮೆ ಕೊಡಲಿ. ಅವ್ರ ಪಕ್ಷನ ಕಿತ್ತು ಒದ್ದು ಹೊರಗಾಕೈತಲ್ಲ, ಇನ್ನೇನು ನಾಚಿಕೆ ಸಾಕಾಗಿಲ್ಲ, ಇನ್ನೇನು ಬೇಕು? ಸುಮ್ಮನೆ ಈ ಪಕ್ಷ ಕಟ್ತೀನಿ, ನಾನೇ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡೋದು, ಸ್ವಯಂ ಘೋಷಿತ ನಾಯಕ ಇವ. ಯಾರು ಕೇಳ್ತಾರೆ ಇವ್ ಸ್ವಯಂ ಘೋಷಿತ? ಸ್ವಯಂ ಘೋಷಿತ ಆದವ್ರು ಭಾಳ ಮಂದಿ ಮಣ್ಣು ಮುಖ ಹೋಗ್ಯಾರ ಈ ದೇಶ, ಈ ರಾಜ್ಯದೊಳಗೆ, ಈ ದೇಶದಾಗ. ಇದು ಒಂದು ಮಣ್ಣು ಮುಖ ಟೈಮ್ ಬಂದೈತಿ, ಅದಕ್ಕೆ ಕಾಯಿರಿ. ಸಮಯ ಒಂದು ವಾರ ಅಲ್ಲ, ಸಮಯ ಕಾಯಿರಿ. ಆ ಸಮಯನ ಅವರಿಗೆ ತಕ್ಕ ಪಾಠ ಕಲಿಸುತ್ತೆ.
ನೀವು ಬಿಜಾಪುರದ ನಿಂತ್ರ ಹಿಂದೂಗಳು ಹಾಕಲ್ಲ ನಿಮಗೆ, ಮುಸ್ಲಿಮರು ಹಾಕಲ್ಲ ನಿಮಗೆ ಶಿವಣ್ಣ ಅಂತ.
ಅಲ್ಲ, ನೋಡೋಣಲ್ಲ, ಅದು ಚುನಾವಣೆ ಬಂದಂಥ ಸಂದರ್ಭದಲ್ಲಿ ಮಾತಾಡ್ತೀನಿ. ಈಗ ಮಾತಾಡಿದ್ರೆ it is too early ನಾವು ಮಾತಾಡೋದು. ಅದಕ್ಕೆ ನಾನೊಬ್ಬ ಹಾಲಿ ಶಾಸಕನಿದ್ದೀನಿ ಆಲ್ರೆಡಿ ನನ್ನ ಮತಕ್ಷೇತ್ರಕ್ಕೆ. ಅವ್ರ ಪಕ್ಷ ತೆಗೆದಾಕೈತಿ, ಯಾವ ಬಿ ಫಾರ್ಮ್ ತೊಗೊಂಡು ಗೆದ್ದಿದ್ರು ಅದು ರಾಜೀನಾಮೆ ಕೊಡ್ಬೇಕಲ್ಲ, ಕೊಡ್ಲಿ ಫಸ್ಟು. ಕೊಟ್ಟ ಮೇಲೆ ನೋಡ್ತೀವಿ ನಾವು ಯಾರು ರಾಜೀನಾಮೆ ಕೊಟ್ಟು ಬರ್ತೀವಿ ಅನ್ನೋದು ಹೇಳ್ತೀವಿ.
ಆಮೇಲೆ ನಿಮ್ಮ ಮುಖ ಲಕ್ಷಣದ ಬಗ್ಗೆ,
ಪಂಚಮಸಾಲಿ ಹೋರಾಟದ ಸಮಯದಲ್ಲಿ ಬೊಮ್ಮಾಯಿಯವ್ರ ಹತ್ರ ಹೋಗಿ ಕಾಶಪ್ಪನವರು ಏನ್ ತಗೊಂಬಂದ್ರ ಅಂತ ನಂಗೆ ಗೊತ್ತೈತಿ ಅಂತಾನು ಹೇಳಿದ್ರು.
ಸರ್, ಈ ಕಡೆ ಕ್ಯಾಮ್ರಾ.
ರೀ, ಅವ್ರು ಬೇಕಾದ್ದು ಹೇಳ್ರಿ, ಬೊಮ್ಮಾಯಿ ಅವ್ರು ಹೇಳ್ಬೇಕು. ಇವನು ಯಾರು ಹೇಳಕ್ಕೆ? ಆ ಪಕ್ಷದೊಳಗೆ ಇಲ್ಲ ಇವ್ ಮನುಷ್ಯ. ಬೊಮ್ಮಾಯಿಯವ್ರು ಯಾವ ಪಕ್ಷದಾಗ ಅದಾರ ಆ ಪಕ್ಷದಾಗ ಇಲ್ಲ. ಬೊಮ್ಮಾಯಿಯವ್ರ ಬಗ್ಗೆ ಏನು ಮಾತಾಡ್ತಾರ? ಇನ್ನೊಬ್ಬರಿಗೆ ಹಂಗೆ ಮಾತಾಡೋದು, ಏನು ತೊಗೊಂಬಂದಾರ, ಏನು ತಂದಿಲ್ಲ, ಇವ ಏನು ಮಾಡ್ಯಾನ, ಇವ ಡೀಲ್ ಮಾಡಿದ್ ನನಗೆ ಗೊತ್ತಿಲ್ಲ, ಈ ಡೀಲ್ ಮಾಡಿ 2D 2C ಕೊಡಿಸಿದ್ ನನಗೆ ಗೊತ್ತಿಲ್ಲ, ನನಗೆ ಗೊತ್ತೈತೆ, ಅದನ್ನೂ ಹೇಳ್ತೀನಿ ನಾನು. ಇವನು ಎಷ್ಟು ಡೀಲ್ ಮಾಡ್ಯಾನ, ಇವನು ಯಾರ್ಯಾರಿಗೆ ಎಲ್ಲೆಲ್ಲಿ ಕೊಡ್ಸ್ಯಾನ, ಸಂದರ್ಭ ಬರಲಿ ಅದು. ಆ ಸಂದರ್ಭ ಬಂದ್ರೆ ಅದ್ರದ್ದು ಮಾತಾಡಲಿ, ನಾನು ಹೇಳ್ತೀನಿ ಯಾರ ಕಡೆ ಕೊಡ್ಸ್ಯಾರ ಅನ್ನೋದು ಹೇಳ್ತೀನಿ, ಎಲ್ಲಿ ಐತೆ ಅನ್ನೋದು ಹೇಳ್ತೀನಿ, ಅದನ್ನು ಹೇಳ್ತೀನಿ.
ಆಮೇಲೆ ವೈಯಕ್ತಿಕ
ಪದಗಳ ಬಳಕೆ ತುಂಬಾ ಅತಿರೇಕಕ್ಕೆ ಹೋಗಿ ಈ ತರ
ಅತಿರೇಕವಾಗಿ ಮಾತಾಡಿದ್ದು,
ನೋಡ್ರಿ,
ಲಕ್ಷಣಗಳು ಹಂಗ ಹಿಂಗ ಮಾತಾಡ್ಯಾರ.
ಆಮೇಲೆ ನಿಮ್ಮ ಮುಖ ಲಕ್ಷಣದಿಂದ ಏನ್ ನಮಗೆ ಗೊತ್ತಾಗತ್ತ ಅನ್ನೋದು ಸಹಿತ ಹಿಂಗೆಲ್ಲ ಮಾಡಿ.
ಒಬ್ಬರ ಚಾರಿತ್ರ್ಯವನ್ನ ಏನ.
ನನ್ನ ಮುಖ ಲಕ್ಷಣದಾಗ ಜನ ನನಗೆ, ನನ್ನ ಕ್ಷೇತ್ರದ ಜನ ನನ್ನ ಮಖ ಲಕ್ಷಣ ನೋಡೇನೆ ನನಗೆ 30,000 ಅಧಿಕ ಮತದಿಂದ ಗೆಲ್ಸಿದಾರೆ. ನನ್ನ ಮಖದ ಲಕ್ಷಣಕ್ಕೆ ಗೆಲ್ಸ್ಯಾರ. ಏನು ಇವನ್ ಮಖ ಇತ್ತಂತ ನನ್ನ ಕ್ಷೇತ್ರದಾಗ ಸುಮ್ಮನೆ ಮಾತಾಡ್ತಾನೆ ಮಖ ಲಕ್ಷಣ. ಇವನ್ ಹೇಗೆ ಐತೆ ಲಕ್ಷಣ? ಇವನಿಗೆ ಅಲ್ಲಿ ಏನಂತಾರೆ ಗೊತ್ತಾ? ಬಿಜಾಪುರದಾಗ ಚಕ್ಕ ಅಂತಾರ, ಚಕ್ಕ ಏಜೆಂಟ್ ಅಂತೀವ. ಅವ್ರಿಗೆ ಉತ್ತರ ಕೊಳ್ಳಿವ.